ಕರ್ನಾಟಕ ರಕ್ಷಣಾ ವೇದಿಕೆ 1999ನೇ ಇಸ್ವಿಯಿಂದ ಕನ್ನಡ ಪರ, ಜನಪರ, ನೆಲ, ಜಲ, ಭಾಷೆಗಾಗಿ ಈ ರಾಜ್ಯಾದ್ಯಂತ ಹೋರಾಟ ಮಾಡುವಂಥ ವಿಚಾರ ಈ ಜನರಿಗೆ ಗೊತ್ತಿರುವಂಥ ವಿಚಾರ ಹಾಗೂ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇತ್ತೀಚಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ತಾಲೂಕಿನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದೆ. ಕನ್ನಡ ಪರ ಆಗಿರ್ಬೋದು, ಜನಪರ ಆಗಿರ್ಬೋದು, ಕನ್ನಡದ ಒಳಿತಿಗಾಗಿರ್ಬೋದು, ಜನರ ಒಳಿತಿಗಾಗಿರ್ಬೋದು, ಪ್ರತಿ ಎಲ್ಲ ಎಲ್ಲ ರೀತಿಯಿಂದಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. ಆದರೆ ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡೋದನ್ನ ಕೆಲವೊಂದಿಷ್ಟು ಜನ ಸಹಿಸಿಕೊಳ್ಳಾದ ನಮ್ಮ ಕನ್ನಡ ಜನರನ್ನ ನಮ್ಮ ಮೇಲೆ ಎತ್ತಿ ಕಟ್ಟುವಂತಹ ಕೆಲಸನ ಇವತ್ತು ಇತ್ತೀಚಿನ ದಿನದಲ್ಲಿ ಮಾಡ್ತಾ ಇದ್ದಾರೆ. ಮಾಡಲಿ, ಖುಷಿ ವಿಚಾರ ನಮಗೆ. ನಮ್ಮವರ ನಮ್ಮ ಮೇಲೆ ಬರ್ತಂದ್ರೆ ಖುಷಿ ವಿಚಾರ. ಯಾಕಂದ್ರೆ ಕಲ್ಲನ್ನು ತಿದ್ದು ಮೂರ್ತಿ ಮಾಡುವಂತಹ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಕನ್ನಡದ ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು ಅಷ್ಟಿದೆ. ನೀವು ಎಂಥ ನಮ್ಮವ್ರನ್ನೇ ತಗೊಂಡು ನಮ್ಮ ಮೇಲೆ ನೀವು ಬ್ರಹ್ಮಾಸ್ತ್ರ ಬಿಟ್ಟರು ಅಂದ್ರೂ ಕೂಡ ನಮ್ಮ ಹತ್ರ ತ್ರಿಕೋನಾಸ್ತ್ರ ಇದೆ. ಯಾವುದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಅನ್ನೋ ತ್ರಿಕೋನಾಸ್ತ್ರ ನಮ್ಮ ಹತ್ರ ಇದೆ. ನಾವು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮವರು ಕನ್ನಡ ಬಗ್ಗೆ, ಕನ್ನಡ ಜನಗಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಬೇಕು ಅನ್ನೋದು ನನ್ನ ಒಂದು ವಿಚಾರ. ಇವತ್ತು ಕರೆಸಿರುವಂಥ ಮುಖ್ಯ ಉದ್ದೇಶ, ಈ ಪತ್ರಿಕಾಗೋಷ್ಠಿ ಕರೆಸಿರುವಂಥ ಮುಖ್ಯ ಉದ್ದೇಶ ಏನಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ದಿನಾಂಕ 26-4-2023ರಂದು ನಗರಸಭೆಗೆ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಏನ್ ಮನವಿ ಅಂದ್ರೆ, ಇಳಕಲ್ಲಿನ ಮುಖ್ಯ ರಸ್ತೆ ಆದಂತಹ ಹನುಮಸಾಗರ ರಸ್ತೆ ಪಕ್ಕದಲ್ಲಿ ಒಂದು ವಾಯ ಮಾರ್ಗವಾಗಿ ಪುರಾತನದಿಂದ ಇರುವಂತಹ ಒಂದು ರಸ್ತೆ, ಅದು ವಾಯವಾಗಿ ಊಲಿಗೆರೆಗೆ ಹೋಗುವಂತ ಗ್ರಾಮಕ್ಕೆ, ಊಲಿಗೆರೆ ಗ್ರಾಮಕ್ಕೆ ಹೋಗುವಂತ ರಸ್ತೆ. ಆ ರಸ್ತೆನ ಒಂದಿಷ್ಟು ಕಲ್ಲು ಶೋರೂಮ್ ಮಾಲೀಕರು ಮತ್ತು ಫ್ಯಾಕ್ಟರಿ ಮಾಲೀಕರು ಅದನ್ನ ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆನ ಮಿನಿಮಮ್ ಏನಿಲ್ಲ ಅಂದ್ರೂ ಕೂಡ 60 ಫೀಟಿನ ಒಂದು ರಸ್ತೆ ಅದು. ಆ ರಸ್ತೆನ ತಮ್ಮ ಜಾಗದೊಳಗೆ ಹಾಕೊಂಡು ಅತಿಕ್ರಮಣ ಮಾಡ್ಕೊಂಡು ಆ ರಸ್ತೆ ಇಲ್ಲ ಅನ್ನೋ ತರನೇ ಆ ರಸ್ತೆನ ಮುಚ್ಚಾಕೊಂಡಿದ್ದಾರೆ. ತೋರಿಕೆಗಾಗಿ ಆ ಶೋರೂಮ್ನಿಂದ ಗುರ್ಲಿಂಗಪ್ಪ ಕಾಲೋನಿಗೆ ಹೋಗುವಂತಹ ಒಂದು ರಸ್ತೆನ ತೋರಿಕೆಗೆ ಹಣದಲ್ಲಿ ಅವ್ರು ರಸ್ತೆ ಮಾಡಿಕೊಟ್ಟು ಆ ಜನರಿಗೆ ಹೋಗುವಂತ ರಸ್ತೆನ ಕಲ್ಪಿಸಿಕೊಟ್ರು. ಆದ್ರೆ ಮೂಲತಃ ಆ ರಸ್ತೆ ನೀವು ನೋಡಿರ್ಬೋದು, ಎಲ್ಲಾದ್ರೂ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ನೋಡಿರ್ಬೋದು, ಎರಡು ಫ್ಯಾಕ್ಟರಿಗಳಿವೆ.
ಈ ಕಡೆ ಒಂದು, ಈ ಕಡೆ ಒಂದು. ನಡುವೆ ತೋರಿಕೆಗಾಗಿ ತಮ್ಮ ಅನುಕೂಲಕ್ಕೋಸ್ಕರ ಒಂದು ರಸ್ತೆಯನ್ನು ಬಿಟ್ಕೊಂಡಿದ್ದಾರೆ. ಆ ರಸ್ತೆ ಹಿಂದ್ಗಡೆ ಒಂದು ಕಾಂಪೌಂಡ್ ಅನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಆ ನಡುವೆಯಲ್ಲಿರುವಂತಹ ರಸ್ತೆ ಮಿನಿಮಮ್ ಅಂದ್ರೆ 60 ಫೂಟಿನ ರಸ್ತೆ. ಅದು ಹುಲಿಗೆರೆ ಗ್ರಾಮಕ್ಕೆ ಹೋಗುವಂತ ರಸ್ತೆ ಅದು. ಅದನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕೊಂಡು ಇಲ್ಲಿವರೆಗೂ ರಾಜಾರೋಷವಾಗಿ ನಾವು ನಡೆದಾಡ್ಕೊಂತ ಕುಂತಾರೆ. ಇದನ್ನ ನಮ್ಮ ಗಮನಕ್ಕೆ ಬಂದ ಮೇಲೆ ಸುಮಾರು ಒಂದು ವರ್ಷದಿಂದ, ಒಂದು ವರ್ಷಕ್ಕೆ 14 ತಿಂಗಳ ಹಿಂದೆನೇ ನಾವು ನಗರಸಭೆಗೆ ಒಂದು ಮನವಿ ಕೊಟ್ಟಿದ್ವಿ. ಏನಂದ್ರೆ, ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಾಣ ಮಾಡಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವ ಕುರಿತು. ಈ ಮೇಲ್ಕಂಡಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ, ಇಳಕಲ್ ನಗರದ ದೇವರ ದಾಸಿಮಯ್ಯ ವೃತ್ತದ ಹತ್ತಿರ ಬಲ್ಕುಂದಿ ರಸ್ತೆ ಗಾಯತ್ರಿ ಗ್ರಾನೈಟ್ ಎದುರಿಗೆ ಗೋವರ್ಧನ್ ಫ್ಯಾಕ್ಟರಿ ಮೂಲಕ ಹುಲಿಗೇರಿ ಗ್ರಾಮಕ್ಕೆ ರಸ್ತೆ ಇದ್ದು, ಸುಮಾರು 60 ಫೀಟಿನ ರಸ್ತೆ ಹೊಂದಿದ್ದು, ಇಳಕಲ್ ಜನತೆಗೆ ಹುಲಿಗೇರಿ ಹೋಗುವ ಅನಾದಿ ಕಾಲದಿಂದಲೂ ಅದೇ ರಸ್ತೆ ಹಾದು ಹೋಗುತ್ತಾ ಬಂದಿರುತ್ತಾರೆ. ಆದರೆ ಜಮೀನು ಸರ್ವೆ ನಂಬರ್ 76, 108, 107, 106 ಜಮೀನು NA ಮಾಡಿಸಿದ್ದು, ಸದರಿ ಜಮೀನುಗಳಿಗೆ ಹಾದು ಹೋಗಲು ಸರ್ಕಾರ ಈ ರಸ್ತೆ ಮೂಲಕ ಹಾದು ಹೋಗಲು ಅನುಮತಿಯನ್ನು ನೀಡಿದ್ದು ಇರುತ್ತದೆ. ಆದರೆ ಗೋವರ್ಧನ್, ರಂಗನಾಥ್ ದರಕ್ ಈ ಮಾಲೀಕರು ಸದರಿ ರಸ್ತೆಯನ್ನು ಅತಿಕ್ರಮಣ ಮಾಡಿ, ಸದರಿ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿ, ತಮ್ಮ ಲಾಭಕ್ಕಾಗಿ ಸರ್ಕಾರಿ ರಸ್ತೆಯನ್ನು ನುಂಗಿ ಫ್ಯಾಕ್ಟರಿಯನ್ನು ಕಟ್ಟಿರುತ್ತಾರೆ. ಸದರಿ ರಸ್ತೆ ಇದೇ ಇದೇ ಎಲ್ಲ ಎನ್ನುವ ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಮೋಸ ಮಾಡಿ ಅತಿಕ್ರಮಣ ಮಾಡಿದ್ದು ಕಾನೂನು ಬಾಹಿರ. ಕಾನೂನು ಸದರಿಯವರು ಸೂಕ್ತ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸಾರ್ವಜನಿಕರಿಗೆ ಹಾದು ಹೋಗಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಅನ್ನೋದು ಒಂದು ಮನವಿ ಕೊಟ್ಟಿದ್ದೀವಿ. ಸುಮಾರು 14 ತಿಂಗಳಾದರೂ ಕೂಡ ನಗರಸಭೆದವರು ಚುನಾವಣೆ ಬಂತು, ಆ ಕಾರಣಕ್ಕೆ ನಾವು ಮಾಡೋದಾಗಿಲ್ಲ. ಹಾಗಾಗಿ ನಾವು ಮತ್ತೆ ನೆನಪಿನ ಸುತ್ತೋಲೆ ಮಾಡ್ತೀವಿ ಅಂತಂದು ಸರ್ವೆ ಡಿಪಾರ್ಟ್ಮೆಂಟ್ಗೆ ಒಂದು ನೆನಪಿನ ಸುತ್ತೋಲೆಯನ್ನು ನಗರಸಭೆಯಿಂದ ಕಳಿಸಿದ್ದಾರೆ ಮಾನ್ಯ ಪೌರಾಯುಕ್ತರು. ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ತಮ್ಮ ಮುಖಾಂತರ. 16 ತಿಂಗಳಾದರೂ ಕೂಡ ನಾವು ನೆನಪು ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ತಾವು ಸುಮ್ಮನೆ ಕೂತ್ಕೊಂತಿದ್ರಾ? ನಾವು ನೆನಪು ಮಾಡದೆ ಹೋದ್ರೆ ತಾವು ನೆನಪು ಸುಮ್ಮನೆ ಕೂತ್ಕೊಂತಿದ್ರ? ನಿಮ್ಮ ರಸ್ತೆಯನ್ನ, ಅಂದ್ರೆ ಸರ್ಕಾರದ ರಸ್ತೆಯನ್ನ ಸರ್ಕಾರಕ್ಕೆ ತಗೊಳ್ಳಿ ಅಂತಂದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಾ ಮಾನ್ಯ ಪೌರಾಯುಕ್ತರೇ? ಅಷ್ಟೇ ಅಲ್ಲದೆ ತಮಗೆ ಸರ್ಕಾರದ ಒಂದು ಗೌರ್ಮೆಂಟ್ ಆ್ಯಪ್ನಲ್ಲಿ ಕಾಣುವಂತಹ ಒಂದು ಆ್ಯಪಿನ ಸ್ಯಾಟಲೈಟ್ನ ಒಂದು ಚಿತ್ರ, ಹಾಗೆ ಆ ರಸ್ತೆಯ ಫ್ಯಾಕ್ಟರಿ ಇರುವಂತಹ ಒಂದು ಚಿತ್ರ.
ಇಷ್ಟೆಲ್ಲ ದಾಖಲಾತಿ ಇದ್ರೂ ಕೂಡ ತಾವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಾನು ನಗರಸಭಾ ಪೌರಾಯುಕ್ತರಿಗೆ ಕೇಳೋದು ಒಂದೇ ಪ್ರಶ್ನೆ, ನೀವು ಯಾಕೆ ಇದನ್ನು ಇನ್ನೂ ಆದರೂ ಕೂಡ ಕ್ರಮ ಜರುಗಿಸ್ತಾ ಇಲ್ಲ? ಅದಕ್ಕೆ ಮಾನ್ಯ ನಾನು ಪೌರಾಯುಕ್ತರಿಗೆ ತಿಳಿಸುವುದೇನೆಂದ್ರೆ, ಎಲ್ಲ ಅಧಿಕಾರ ಈ ನಗರದಲ್ಲಿರುವಂತಹ ಅಕ್ರಮವಾಗಿ ಕಟ್ಟಿರುವಂತಹ ಎಲ್ಲ ಆಸ್ತಿಗಳನ್ನ ಸರ್ಕಾರಿ ಮೇಲೆ, ಸರ್ಕಾರಿ ಆಸ್ತಿಗಳ ಮೇಲೆ ಕಟ್ಟಿರುವಂತಹ ಎಲ್ಲ ಆಸ್ತಿಗಳನ್ನ ತಾವು ತೆರವು ಮಾಡಬಹುದು. ಆ ಪವರ್ ಆಫ್ ಅಥಾರಿಟಿ ಮಾತ್ರ ಇದೆ. ಆ ಕಾರಣಕ್ಕೋಸ್ಕರ ತಾವು ಇದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಸಾರ್ವಜನಿಕರಿಗೆ ಮತ್ತು ಅಲ್ಲಿರುವಂತಹ ಹಿಂದೆ ಆಗಿರುವಂತಹ ಗುರುಲಿಂಗಪ್ಪ ಪ್ಲಾಟಿನ ಜನರಿಗೆ ಓಡಾಡಲಿಕ್ಕೆ ಮತ್ತು ಉಳಿದ ಗ್ರಾಮಗಳಿಗೆ ಹೋಗುವಂತಹ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತಾ ಇದ್ದೀನಿ. ಇದು ಹುನಗುಂದಿನ ತಹಶೀಲ್ದಾರ್ ಆಫೀಸಿನಲ್ಲಿ ತಗೊಂಡಿರುವಂತಹ ಒಂದು ಮ್ಯಾಪ್, ಅಧಿಕೃತವಾಗಿ ತಗೊಂಡಿರುವಂತಹ ಮ್ಯಾಪ್, ಅಧಿಕೃತವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಗಮನಿಸಬಹುದು, ಮಿನಿಮಮ್ 40ರಿಂದ 60 ಫೀಟಿನ ರಸ್ತೆ ಅಂತ ಕೊಟ್ಟಿದ್ದಾರೆ. ನನಗೆ ಇವರು ಸರ್ಕಾರಿ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕುತ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಿಚಾರ ಗೊತ್ತಾಗ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ತಾವು ಯಾಕೆ ನೆದರಿಗೆ ಹಾಕೊಂಡು ತಾವು ಗಮನಕ್ಕೆ ಯಾವುದೇ ರೀತಿ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ನಗರಸಭೆಯ ಆಸ್ತಿಯನ್ನ, PWD ಆಸ್ತಿಯನ್ನ ತಾವು ತಗೋಬೇಕಾಗಿದೆ. ಯಾಕಂದ್ರೆ ಇವತ್ತು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸುಮಾರು ಈ ರಸ್ತೆ ನಮ್ಮ ಆಡುಭಾಷೆಯಲ್ಲಿ ಅಡ್ಡದಾರಿ ಅಂತ ಹೇಳ್ತೀವಿ. ಮತ್ತೆ ಅಡ್ಡದಾರಿ ಅಂದ್ರೆ ಬೇರೆ ರೀತಿ ಅಡ್ಡದಾರಿ ಅಲ್ಲ, ಹೊಲದ ದಾರಿ, ಹೊಲದ ದಾರಿ, ಬಂಡಿ ದಾರಿ ಅಂತಂದು ಏನ್ ಹೇಳ್ತೀವಿ, ಈ ರಸ್ತೆ ಮುಖಾಂತರ ಹೋದ್ರೆ ಮಿನಿಮಮ್ ಅಂದ್ರೆ 2 ಕಿಲೋಮೀಟರ್ ಸಮೀಪ ಆಗ್ತದೆ ಹುಲಿಗೆರೆ ಗ್ರಾಮ. ಅದು ಎಲ್ಲಿ ಮುಂದೆ ಕೊರಮನ ಗುಡಿ ಹತ್ರ ಹೋಗಿ ಅಲ್ಲೇ ಸೇರ್ಪಡೆ ಆಗ್ತದೆ ಮುಖ್ಯ ದಾರಿಗೆ. ಇದು ಅನುಕೂಲ ಅಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ಬೇಕಂದ್ರೆ, ಈ ಫ್ಯಾಕ್ಟರಿಯಿಂದ ಒಂದು ಲೇಔಟ್ ಇದೆ. ಆ ಲೇಔಟ್ಗೆ ಪರ್ಮಿಷನ್ ಸಿಗ್ಬೇಕಾದ್ರೆ ಇದೇ ರಸ್ತೆ, ಈ ರಸ್ತೆ ಮುಖಾಂತರ ರಸ್ತೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಲೇಔಟ್ಗೆ ಪರ್ಮಿಷನ್ ಸಿಕ್ಕಿದೆ. NA KGP ಮಾಡೋಕೆ ಪರ್ಮಿಷನ್ ಸಿಕ್ಕಿದೆ. ಆದ್ರೂ ಕೂಡ ಆ ಲೇಔಟ್ ಅವರು ಕೂಡ ಸುಮ್ಮನೆ ಕೂತ್ಕೊಂಡು ನನಗೂ ಕೂಡ ನನಗೂ ಹಿಡಿತಿದೆ, ಯಾಕೆ ಅವರು ಸುಮ್ಮನೆ ಕೂತ್ಕೊಂಡು ಅಂತ. ಯಾಕೆ ಮುಖ್ಯ ರಸ್ತೆಯಲ್ಲಿ ಇದೆ. ಅದಕ್ಕೆ ನಾನು ನಗರಸಭೆಯ ಪೌರಾಯುಕ್ತರಿಗೆ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಆದಷ್ಟು ಬೇಗ ತಾವು ಇದರ ವಿರುದ್ಧ ಕ್ರಮ ಜರುಗಿಸದೆ ಹೋದ್ರಪ್ಪ ಅಂದ್ರೆ ನಾವು ಇಳಕಲ್ ಮತ್ತು ಹುನಗುಂದ ಎರಡು ಅವಳಿ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆದ್ರೂ ಕೂಡ ನಾವು ಮತ್ತೆ ಅದನ್ನು ಅಲ್ಲಿ ಏನೋ ಒಂದು ಫಲ ಸಿಗದೆ ಹೋದ್ರೆ ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆನೇ ಹೋರಾಟ ಮಾಡಬೇಕಾಗ್ತದೆ. ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನ್ ಹೇಳ್ತಾರೆ ಅದ್ರ ಮೇಲೆ ನಾವು ಹೋರಾಟ ಮಾಡ್ಕೊಂತೀವಿ. ಇವತ್ತು ಜಿಲ್ಲಾಧ್ಯಕ್ಷರು ಬರ್ಬೇಕಾಯ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಬೇಕಾಯ್ತು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಇಳಕಲ್ ಮತ್ತು ಹುನಗುಂದ ನಗರದಲ್ಲಿ ಪೌರಾಯುಕ್ತರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪಾ ಅಂತಂದ್ರೆ, ಕಲ್ಲುಗಳಲ್ಲಿ ಮೋಸ ಆಗುತ್ತೆ ಅಂತಂದು ಪ್ರದರ್ಶನ ಮತ್ತು ಮಾರಾಟ ಮಾಡೋ ಮಳಿಗೆಗಳಿಂದ, ಅಂದ್ರೆ ಶೋರೂಮ್ಗಳಿಂದ ಜನರಿಗೆ ಮೋಸ ಆಗ್ತಿದೆ ಅಂತಂದು, ಯಾವ ರೀತಿ ಮೋಸ ಆಗ್ತಿದೆ ಅಂತಂದು ಅದನ್ನ ಬಹಿರಂಗವಾಗಿ ತಮ್ಗೆಲ್ಲರಿಗೂ ಹೇಳಿದೆ. ನೀವು ನೆನಪು ನಿಮಗೆ ಯಾವ ರೀತಿ ಅನ್ನೋದು ಕೂಡ ಹೇಳ್ಬಿಡ್ತೀನಿ. 8 ಫೀಟಿನ ಒಂದು ಕಲ್ಲು ಅಂದ್ರೆ 3 ಇಂಟು 8, 36 ಸೆಂಟಿಮೀಟ್ರು ಮತ್ತು 96 centimetre into 144 divided by 144 ಹೊಡಿಬೇಕು. ಇವ್ರು ಏನ್ ಮಾಡ್ತಾ ಇದ್ದಾರೆ, 144 ಅಂತಂದು ಲೆಕ್ಕ ತಪ್ಪಿಸಿ ಸೂತ್ರವಾಗಿ ಹೊಡಿತಾ ಇದ್ದಾರೆ. ಮಿನಿಮಮ್ 7 ಫೀಟ್ ಕಲ್ಲು ಮೋಸ ಆಗ್ತದೆ. ಅದಕ್ಕೆ ದಾಖಲೆ ಅನ್ನೋ ಹಾಗೆ ಸವಣೂರಿನ ಗ್ರಾಮದ ಒಂದಿಷ್ಟು ಜನ HM stones ಅಂತಂದು ಒಂದು ಶೋರೂಮ್ಗೆ ಕಲ್ಲು ತಗೊಳಕ್ ಬರ್ತಾರೆ. HM stone ಅಂತಂದು 3800 ಸ್ಕ್ವೇರ್ ಫೀಟ್ ಅಲ್ಲಿ ಕಲ್ಲು ಖರೀದಿ ಮಾಡ್ತಾರೆ. HM stone ಅನ್ನೋ ಒಂದು ಶೋರೂಮ್ನಲ್ಲಿ 3800 ಸ್ಕ್ವೇರ್ ಫೀಟ್ ಕಲ್ಲನ್ನು ಖರೀದಿ ಮಾಡ್ಕೊಳ್ತಾರೆ. ಖರೀದಿ ಮಾಡ್ಕೊಂಡು ಹೋಗಿ ಊರಲ್ಲಿ ಒಳ್ಳೆ ಅವರು ಅಳತೆ ಮಾಡ್ತಾರೆ. ನಂಬೋದಿಲ್ಲ ನೀವು ಯಾರು, ನನ್ನ ಸ್ನೇಹಿತರು ನೋಡೋ ಕೇಳ್ಬೋದು ನೀವು. 700 ಸ್ಕ್ವೇರ್ ಫೀಟ್ ಕಮ್ಮಿ ಬಂದಿದೆ ಕಲ್ಲು. 700 ಸ್ಕ್ವೇರ್ ಫೀಟ್ ಒಂದು ಗಾಡಿಗೆ, ಆ ಥರ ಎರಡು ಗಾಡಿ ತಗೊಂಡಿದ್ದಾರೆ ಅವರು ಪಾಪ. ಒಬ್ಬ ಬಡವರಾಗಲಿ ಶ್ರೀಮಂತರಾಗಲಿ ಒಂದು ಮನೆ ಕಟ್ಟಬೇಕಾದ್ರೆ ಶಾಸ್ತ್ರನೇ ಇದೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತಂದು. ಒಬ್ಬ ಮನೆ ಕಟ್ಟಬೇಕಾದ್ರೆ ಬೆವರಿನ ಜೊತೆ ಅವನ ರಕ್ತನ ಸುರಿಸಿರ್ತಾರೆ. ಏನೋ ನನ್ನ ಮನೆ ಚಂದ ಕಾಣಲಿ, ಇಳಕಲ್ ಕಲ್ಲು ಅಂದ್ರೆ ಬಹಳ ತುಂಬಾ ಫೇಮಸ್, ಆ ಕಾರಣಕ್ಕೋಸ್ಕರ ಇಳಕಲ್ ಖರೀದಿ ಮಾಡಬೇಕು ಅಂತಂದು, ಇಳಕಲ್ ಕಲ್ಲು ಖರೀದಿ ಮಾಡಬೇಕು ಅಂತ ಬಂದ್ರಪ್ಪ ಅಂದ್ರೆ ಈ ತರ ಈ ಶೋರೂಮ್ದವರು ಮೋಸ ಮಾಡ್ತಾರೆ ಜನರಿಗೆ. 3800 ಸ್ಕ್ವೇರ್ ಫೀಟ್ ಕಲ್ಲು ಹೋದಪ್ಪ ಅಂದ್ರೆ ಅಲ್ಲಿರೋದು 3100 ಸ್ಕ್ವೇರ್ ಫೀಟ್, 700 ಸ್ಕ್ವೇರ್ ಫೀಟ್ ಮೋಸ ಮಾಡ್ತಾರೆ. ಒಂದು ಸ್ಕ್ವೇರ್ ಫೀಟ್ 55 ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಕಲ್ಲು ತಗೊಂಡು ಹೋಗಿದ್ದಾರೆ. ಏನಾಗ್ತದೆ ತಾವೇ ಲೆಕ್ಕ ಮಾಡ್ಕೊಳ್ಳಿ. ಅಂದ್ರೆ ಇಷ್ಟಕ್ಕೊಂದು ಮೋಸ ಅಂತಂದ್ರೆ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಜನರು ಇನ್ನ ತಿಳುವಳಿಕೆ ಆಗ್ತಾ ಇಲ್ಲ. ಆಮೇಲೆ ಇವರು ಪ್ರದರ್ಶನ ಮತ್ತು ಮಾರಾಟ ಅಂದ್ರೆ ಶೋರೂಮ್ದವರು ಕೂಡ ಎಲ್ಲಿಯೂ ಕೂಡ ತಮ್ಮ ಸೂತ್ರದ ಒಂದು ಬೋರ್ಡ್ ಕೂಡ ಎಲ್ಲಿ ಹಾಕೊಂಡಿಲ್ಲ. ಆಮೇಲೆ ಮೆಜರ್ಮೆಂಟ್ ಶೀಟ್ ಕೇಳಿದ್ರೆ ಅಂದ್ರೆ ಏನ್ ಹೇಳ್ತಾರೆ ಅಂತಂದ್ರೆ, ಇವರು ನಾವು ಸರ್ಕಾರಕ್ಕೆ ಕೊಡ್ತೀವಿ ಅಂತಂದು ಹೇಳ್ತಾರೆ. ಮೆಜರ್ಮೆಂಟ್ ಶೀಟ್ ಯಾರು ಕೂಡ ಸರ್ಕಾರಕ್ಕೆ ಕೊಡಲ್ಲ. ಇವರು ಮೆಜರ್ಮೆಂಟ್ ಮಾಡೋದೊಂದು ಸೀಟ್ ಬೇರೆ, ಸರ್ಕಾರಕ್ಕೆ ತೋರ್ಸೋದು ಒಂದು ಸೀಟ್ ಬೇರೆ. ಸೂತ್ರದಲ್ಲಿ ನಮಗೆ 144 ಅಂತಂದು ಹಾಕಿಬಿಡ್ತಾರೆ, 114 ಅಂತ ಸೂತ್ರ ನಮಗೆ ಹಾಕಿಬಿಡ್ತಾರೆ. ಅಲ್ಲಿ 144 ಅಂತ ಸೂತ್ರ ಸರ್ಕಾರಕ್ಕೆ ತೋರಿಸ್ತಾರೆ. ನೀವು ನೋಡ್ಬೋದು, 700 ಸ್ಕ್ವೇರ್ ಫೀಟ್ ಇಂದ 55 ರೂಪಾಯಿ ಒಂದು ಲೆಕ್ಕ ಬಂದು ಪಾಪ ಬಡವರು ಏನ್ ಮಾಡ್ಬೇಕು? ಅವನು ಒಳ್ಳೆ ಫೋನ್ ಮಾಡಿ ಈ ಶೋರೂಮ್ದವ್ರಿಗೆ ಫೋನ್ ಮಾಡಿ ಕೇಸಿ ಬಾಯ್ ಮಾಡಿದ್ಮೇಲೆ ಒಳ್ಳೆ ಅಮೌಂಟ್ ಆ ಮಾಲಕಿಗೆ, ಅಂದ್ರೆ ಆ ಮನೆಯ ಮಾಲಕನಿಗೆ ಅಮೌಂಟ್ ರೊಕ್ಕ ಹಾಕ್ತಾನೆ. ಎಷ್ಟು? 15,510 ರೂಪಾಯಿನ ಹಣ ಒಳ್ಳೆ ಅವನಿಗೆ ಹಿಂತಿರುಗಿಸ್ತಾನೆ. ಅಂದ್ರೆ ಇವಾಗ ಮೋಸ ಮಾಡಿದ್ರೆ ಹಣ ಯಾಕೆ ಹಾಕ್ಬೇಕಾಗಿತ್ತು ಇವ ಅಮ್ಮ?
ಇಳಕಲ್ ಶೋರೂಮ್ಗಳು ಏನಿದಾವೆ ಎಲ್ಲವೂ ಕೂಡ ಮೋಸದ ಶೋರೂಮ್ಗಳು, ಮೋಸದ ಶೋರೂಮ್ಗಳು. ಇನ್ನೊಂದು ಸಾರಿ ಬೇಕಾದ್ರೆ ಹೇಳ್ತೀನಿ ನಾನು. ಜನರಿಗೆ ಮೋಸ ಮಾಡೋದಕ್ಕೆ ಪೈಪೋಟಿ ಬಿದ್ದಾವೆ ಶೋರೂಮ್ಗಳು ಅಷ್ಟು. ನಾನು ಇವತ್ತು ಇಷ್ಟು ಕಮಿಷನ್ ಹೊಡೆದೆ, ನಾನು ಇಷ್ಟು ಕಮಿಷನ್ ಹೊಡೆದೆ, ಎಲ್ಲ ಮಾಲೀಕರು ಮತ್ತು ಕೆಲವೊಂದಿಷ್ಟು ದಲ್ಲಾಳಿಗಳು ಕೂಡ ಅದಾರಲ್ಲಿ. ನೀವು ನೋಡ್ಬೋದು, ಅವ್ರು ಕರ್ಕೊಂಡು ಹೋಗಿ ಅವ್ರಿಗೂ ಕಮಿಷನ್. ನಮಗೆ ತಮ್ಗೆ ಎಲ್ಲರಿಗೂ ಒಂದು ದಾಖಲಾತಿ ತೋರಿಸ್ತೀನಿ ನಾನು. ಯಾರು ಇದೇ ಶೋರೂಮ್ ಒಂದು.
700 ಸ್ಕ್ವೇರ್ ಫೀಟ್ ಕಡಿಮೆ ಇರುತ್ತೆ ನಾ ಟೋಟಲ್ ನಮ್ದು.
ಯಾವುದು?
ಒಂದೇ ಇನ್ನೊಂದು ನಿಮ್ ಕಡೆ ನೀವು ಮೆಜರ್ಮೆಂಟ್
ಸರ್, ನಿಮ್ ಕಡೆಗೆ ಲೆಕ್ಕ ಮಾಡಿದೈತಿ, ಎಲ್ಲ ಮಾಡಿದೈತಿ. ಈಗ ಈ ತರ ಹೇಳಿದ್ರೆ ನಾವ್ ಏನ್ ಮಾತಾಡ್ಬೇಕು? ನೀವೇ ಯೋಚನೆ ಮಾಡಿ.
ನಮ್ಗೆ ಮೆಜರ್ಮೆಂಟ್ ಕಾಪಿ ಹಾಕಂತ ಹೇಳಿದ್ರು. ನಾವು ತನ ಇನ್ಫಾರ್ಮ್ ಮಾಡಿ ಮಾರನೇ ದಿನ ಬಂದಾಗ ಫೋನ್ ಮಾಡಿದ್ರಿ. ಅವ್ರೇನೋ ಸುಟ್ಟಿ ಅದಾರ ಹಾಕಿರ್ತಾನೆ.
ಯಾವ ಫೋನ್ ಮಾಡಿರಿ ಸರ್?
ನೀ ಇನ್ನೊಂದು ನಂಬರ್ ಐತಣ್ಣ, ಅದು 22204 ಐತಲ್ರಿ. ಬಿಲ್ 22204 ಐತಲ್ಲ, ಆ ನಂಬರ್ ಫೋನ್ ಮಾಡಿದ್ವಿ. ಅವ್ರ ಬಂದಾಗ ಒಂದು ನಾಲ್ಕೈದು ಸತಿ ಮ್ಯಾಗ ಎಬ್ಸಿದ್ರಿ. ಎಬ್ಸಿ ನನಗೆ ಮೆಜರ್ಮೆಂಟ್ ಕಾಪಿ ಕೊಡ್ತೇನೆ ಅಂತ ಸರ್, ಇನ್ನು ಹಾಕಿಲ್ಲ ನಮ್ಗೆ. ಬಿಲ್ ಒಂದು ಅಷ್ಟು ಕೊಟ್ಟೆ ಸರ್, ಅದೊಂದು ಹಾಕ್ಬೇಕಾಗ್ತದೆ ಅಂತಂದ್ರಿ.
ಅವು ಮೆಜರ್ಮೆಂಟ್ ಶೀಟ್ ಇಂದ ನಾವು ಎಲ್ಲ ಲೆಕ್ಕ ಪತ್ರ ನಾವು ವಾಪಸ್ ಬಿಡ್ತೀವಿ. ನಾವು ಗೌರ್ಮೆಂಟ್ ನಾವು ಇದು ಮಾಡ್ಕೊಂಡ್ ಬರಂಗಿಲ್ಲ ಅವೆಲ್ಲ.
ಕರೆಕ್ಟ್. ಮತ್ತೆ ಈಗ ಅದನ್ನ ಹಾಕಂದ್ರೆ ಅದನ್ನ ಹಾಕ್ಲಿಲ್ರಿ. ಯಾಕಂದ್ರೆ ಈಗ ಕಡಿಮೆ ಬಂದಿದ್ದ ಐತ್ರಿ ನಮ್ ಕಡೆ ನೀವೆಲ್ಲ.